ಕಾರ್ಪೊರೇಷನ್ ಲಿಮಿಟ್ಸ್ ಅಲ್ಲಿ ಕೂಡ ನೀವು ಬಿ ಖಾತೆಗಳು ಕೊಟ್ಟರೆ ಬಹಳಷ್ಟು ಮಂದಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವೆಲ್ಲ ಮನವಿಯನ್ನು ಮಾಡಿದ್ವಿ. ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆದಂಥ ಭೈರತಿ ಸುರೇಶ್ ಅವರು ಮತ್ತು ನಮ್ಮ ಮುಖ್ಯಮಂತ್ರಿಗಳು ಸ್ಪಂದಿಸಿ ಇವತ್ತು ಈ ಡಿಸಿಷನ್ ತಗೊಂಡಿದ್ದಾರೆ. ನಮ್ಮ ಬಳ್ಳಾರಿ ಕಾರ್ಪೊರೇಷನ್ ಲಿಮಿಟ್ಸ್ ಅಲ್ಲಿ ಒಟ್ಟು 35,568 ಪ್ರಾಪರ್ಟೀಸ್ ಬರುತ್ತೆ ಬಿ ಖಾತಾ ಕೆಳಗಡೆ ಬರೋ ಅನಧಿಕೃತ ಅನ್ಬೋದು. ಅದರಲ್ಲಿ ವಸತಿ 11,423, ವಾಣಿಜ್ಯ 52,001, 5,000, ಕೈಗಾರಿಕೆ 265, ಖಾಲಿ ನಿವೇಶನಗಳು 18,679. ಇವರೆಲ್ಲರಿಗೆ ನಾವೇನು ಇವತ್ತು ನಮ್ಮ ಸರ್ಕಾರದ ಆದೇಶ, ಒಬ್ಬರು ನಿಮ್ಮ ಮಾಧ್ಯಮ ಮಿತ್ರರು ಕೇಳ್ತಿದ್ರು, ಈ ಡ್ರೈವ್ ಏನ್ ಸ್ಪೆಷಲ್ ಡ್ರೈವ್ ಇಲ್ಲಾಂದ್ರೆ ಕಂಟಿನ್ಯೂಸ್ ನಡೀತಿರುತ್ತೆ ಅಂತ ಹೇಳಿ. ಇದಕ್ಕೆ 3 ತಿಂಗಳು ಅವಧಿ ಇರುತ್ತೆ. ಈ ಅವಧಿಯಲ್ಲಿ 3 ತಿಂಗಳಲ್ಲಿ ನಾವು ರೆಗ್ಯುಲರೈಸ್ ಯಾವ ಪ್ರಾಪರ್ಟೀಸ್ ಮಾಡ್ತೀವಿ ಅಂದ್ರೆ, ಇವೆಲ್ಲ ರಿಜಿಸ್ಟ್ರೇಷನ್ಸ್ ಬಂದ್ಬಿಟ್ಟು September 10, 2024 ಒಳಗಡೆ ಏನೇನು ರಿಜಿಸ್ಟ್ರೇಷನ್ಸ್ ನಡೆದಿರುತ್ತೋ ಅಂತ ಪ್ರಾಪರ್ಟೀಸ್ಗೆಲ್ಲ ನಾವು ರೆಗ್ಯುಲರೈಸ್ ಮಾಡ್ತೀವಿ. ಆಫ್ಟರ್ ಸೆಪ್ಟೆಂಬರ್ 10th ಅಲ್ಲಿ, 10th ಮೇಲೆ ನಡೆದಂತ ರಿಜಿಸ್ಟ್ರೇಷನ್ಸ್ ನಾವು ಮಾಡ್ತಾ ಇಲ್ಲ, ಯಾಕಂದ್ರೆ ಸರ್ಕಾರದ ಕಡೆಯಿಂದ ಗೈಡ್ಲೈನ್ಸ್ ಬಂದಿದೆ. ಮತ್ತೆ ಅದ್ರ ಜೊತೆಗೆ ಇವತ್ತು ಈ 35,000 ರೆಗ್ಯುಲರೈಸ್ ಮಾಡೋದ್ರಲ್ಲಿ ನಮ್ದು ಉದ್ದೇಶ, ನಮ್ದಾಗಿರ್ಬೋದು, ನಮ್ಮ ಮೇಯರ್ ಅವರಾಗಿರ್ಬೋದು, ನಮ್ಮೆಲ್ಲ ಕಾರ್ಪೊರೇಟರ್ಸ್ ಅವ್ರದ್ದು, ನಮ್ಮ ಕಮಿಷನರ್ ಅವ್ರ ಉದ್ದೇಶ ಅಂದ್ರೆ, ಇದರಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ರೆಗ್ಯುಲರೈಸೇಷನ್ ಆದಾಗ ಈ ದಲಾಲಿಗಳು, ಮಿಡಲ್ ಮ್ಯಾನ್ಗಳು ಬಹಳಷ್ಟು ಮಂದಿ ಇಳ್ಕೊಂಡು ನಿಮಗೆ ನಾನು ಖಾತಾ ಮಾಡಿಸ್ಕೊಡ್ತೀನಿ, ಇದಕ್ಕೆ ಇಷ್ಟು ಖರ್ಚಾಗುತ್ತೆ, ಅಷ್ಟು ಖರ್ಚಾಗುತ್ತೆ ಅಂತ ಹೇಳಿ ಬಂದು ಜನರನ್ನು ಪೀಡಿಸ್ಕೊಂತಿದ್ದಾರೆ. ಇವಾಗ ಬೇಡ, ನಮ್ಮ ಬಳ್ಳಾರಿಯಲ್ಲಿ ಜನ ತೊಂದರೆ ಆಗೋದು ಬೇಡ. ಈಗಾಗಲೇ ಅವ್ರು 2 ಪಟ್ಟು ಟ್ಯಾಕ್ಸ್ ಕಟ್ತಾರೆ. ಆ 2 ಪಟ್ಟು ಟ್ಯಾಕ್ಸ್ ಕಟ್ಟಾಗ ಅಷ್ಟಕ್ಕೆ ಒಂದು ಭಾರ ಆಗಿರುತ್ತೆ. ನೀವು ಹೇಳ್ದಂಗೆ ಇಷ್ಟಕ್ಕೆ ಮುಂಚೆ ಕೂಡ ಕೆಲವು ಜನ ಟ್ಯಾಕ್ಸ್ ಕಟ್ಕೊಂಡ್ ಬಂದಿದ್ದಾರೆ ಕೆಲವು ಜನ. ಆದ್ರೆ ಈಗ ರೆಗ್ಯುಲೈಸ್ ಮಾಡ್ತೀವಿ ಅಂದಾಗ ನಾವು ಬಹಳ ಜನ ಅಂತವ್ರ ಕೂಡ ಮಾತಾಡಿದ್ವಿ, ಈ ತರ ನೀವು ಇಷ್ಟಕ್ಕೆ ಮುಂಚೆ ಟ್ಯಾಕ್ಸ್ ಕಟ್ಕೊಂಡ್ ಬಂದಿದ್ದೀವಿ, ಈಗ ಮತ್ತೆ ರೆಗ್ಯುಲೈಸ್ ಮಾಡ್ಬೇಕಂದ್ರೆ ನೀವು ಟ್ವೈಸ್ ಆಗಿ ನೀವು ಡಬಲ್ ಟ್ಯಾಕ್ಸೇಷನ್ ಕಟ್ಟಬೇಕಾಗುತ್ತೆ ಒಂದು ವರ್ಷಕ್ಕೆ ಅಂದಾಗ ಅವರೆಲ್ಲ ಮುಕ್ತವಾಗಿ ಒಪ್ಕೊಂಡು, ಇಲ್ಲ ಸರ್, ನಾವು ರೆಗ್ಯುಲೈಸ್ ಆಗಿ ನಮ್ಗೊಂದು ಡಾಕ್ಯುಮೆಂಟ್ ಕೈ ಬಿಟ್ರೆ ಸಾಕು, ನಾವು ಟ್ಯಾಕ್ಸ್, ಯಾಕಂದ್ರೆ ಇಷ್ಟು ವರ್ಷ ಟ್ಯಾಕ್ಸ್ ಕಟ್ಟಿದೀವಿ, ರೆಗ್ಯುಲೈಸ್ ಆಗುತ್ತೋ ಇಲ್ಲ ಆಗುತ್ತೋ ಇಲ್ಲ ಅನ್ನೋ ಭಯದಲ್ಲಿ ಕಟ್ತಿದ್ವಿ. ಈಗ ಸರ್ಕಾರ ಕಡೆಯಿಂದ ನಮ್ಗೆ ಆದೇಶ ಬಂದಿದೆ, ರೆಗ್ಯುಲೈಸ್ ಆಗುತ್ತೆ ಅಂತ ನಂಬಿಕೆ ಇದೆ, ನಾವು ಕಟ್ಟಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳಿ ಅವರು ನಮ್ಗೆ ಒಪ್ಕೊಂಡು. ಇಷ್ಟು ಮುಂಚೆ ನಮ್ಮ UD minister ಇದರಲ್ಲೆಲ್ಲ ಚರ್ಚೆ ಆದಾಗ 3 ವರ್ಷ ಟ್ಯಾಕ್ಸ್ ವಸೂಲ್ ಮಾಡೋಣ, 4 ವರ್ಷ ಟ್ಯಾಕ್ಸ್ ವಸೂಲ್ ಮಾಡೋಣ ಅಂದಾಗ ನಮ್ಮ ಮುಖ್ಯಮಂತ್ರಿಗಳು ಮತ್ತೆ UD minister ಅವರು ಬೇಡ ಬೇಡ, ಜನರಿಗೆ ತೊಂದರೆ ಆಗುತ್ತೆ ಬೇಡ, ಬಹಳಷ್ಟು ಕಾರ್ಪೊರೇಷನ್ಸ್ ಎಲ್ಲ ಅವ್ರು ಮುಂಚೆನೆ ದುಡ್ಡು ಕಟ್ಟಿದ್ದಾರೆ, ಕೆಲವು ಜನ ಕಟ್ಟದಾಗಿದ್ದಾರೆ, ತೊಂದರೆ ಆಗೋದು ಸಿಂಗಲ್ ಸ್ಲ್ಯಾಬ್ ಮಾಡ್ಕೊಂಡು ಒಂದು ವರ್ಷಕ್ಕೆ ಮಾಡ್ಕೊಳ್ಳೋಣ ಅಂತೇಳಿ ಡಿಸಿಷನ್ ಆಯ್ತು. ಅದೇ ರೀತಿಯಲ್ಲಿ ಇವತ್ತು ದಲಾಲಿಗಳನ್ನೇ ನಾವು ತಡೆ ಹಾಕ್ಬೇಕಂತೇಳಿ ನಾವು ಮೇಯರ್ ಅವರು, ಕಮಿಷನರ್ ಅವರು, ನಮ್ಮ ಕಾರ್ಪೊರೇಟರ್ ಒಂದು ಡಿಸಿಷನ್ ಮಾಡಿದೀವಿ. ಏನಂದ್ರೆ ನಮ್ಮ ವಾಲಂಟಿಯರ್ಸ್ನೇ ನಾವು ನೇಮಕ ಮಾಡಿ, ಒಂದು ಏರಿಯಾ ವೈಸ್ ನಾವು ನೇಮಕ ಮಾಡಿ, ಅದಕ್ಕೊಂದು ಟೋಲ್ ಫ್ರೀ ನಂಬರ್ ಅನ್ನು ಕೊಟ್ಟು ನಾವೇ ಯಾರ್ಯಾರು ಇಂಥ ಆಸ್ತಿಗಳು ಹೊಂದಿರ್ತಾರೋ ಅಂತವ್ರ ಕಡೆ ನಾವು ಮನೆಗೆ ಹೋಗಿ ನಾವೇ ಡಾಕ್ಯುಮೆಂಟ್ಸ್ ಅನ್ನು ಕಲೆಕ್ಟ್ ಮಾಡಿ ಅದನ್ನ ನಾವು ಕಾರ್ಪೊರೇಷನ್ ತಗೊಂಡು ಅವ್ರಿಗೆ.